ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಹಲಸಿನ ಹಣ್ಣಿನ ಕಡುಬು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಲಸಿನ ಹಣ್ಣು ಸ್ವಲ್ಪ, ಅಕ್ಕಿ ನಾನು ಮೂರು ಪಾವು ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಕಾಳು ಮೆಣಸು ಸ್ವಲ್ಪ. ಹಲಸಿನ ಹಣ್ಣು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಲಸಿನ ಹಣ್ಣು ಫಸ್ಟಿಗೆ ನುಣ್ಣಗೆ ರುಬ್ಕೊಳ್ಬೇಕು. ಅರ್ಧ ರುಬ್ಬಾದ್ಮೇಲೆ ಸ್ವಲ್ಪ ಅಕ್ಕಿ ಕೂಡ ಹಾಕ್ಕೊಳ್ಬೋದು. ಜಾಸ್ತಿ ಅಕ್ಕಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳಿ. ಅದನ್ನು ಕೂಡ ಚೆನ್ನಾಗಿ ರುಬ್ಕೊಂಡು ನೆಕ್ಸ್ಟು ಕಾಳು ಮೆಣಸು ಮತ್ತು ಹಲಸಿನಕಾಯಿ ಹಾಕಿ ರುಬ್ಕೊಳ್ಳಿ. ಕಾಳು ಮೆಣಸು ಹಾಕೋದ್ರಿಂದ ಹಲಸಿನ ಹಣ್ಣು ನಂಜಿರೋದಿಲ್ಲ. ಮೆಣಸು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ನೆಕ್ಸ್ಟ್ ಅದೇ ಜಾರಿಗೆ ಅಕ್ಕಿ ಕಾಯಿ ಎರಡನ್ನೂ ಹಾಕಿ ತರಿ ತರಿಯಾಗಿ ರುಬ್ಬಬೇಕು. ನುಣ್ಣಗೆ ರುಬ್ಬಾರ್ದು ಇದನ್ನು. ಹಲಸಿನ ಹಣ್ಣು ಮಾತ್ರ ನುಣ್ಣಗೆ ರುಬ್ಬಬೇಕು. ಇದು ತುಂಬ ತರಿ ತರಿ ಇದೆ. ಇದನ್ನಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಮತ್ತು ಸ್ವಲ್ಪ ಬೆಲ್ಲ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಸ್ವೀಟ್ ಬೇಕಂದರೆ. ಗಟ್ಟಿಯಾಗೆ ರುಬ್ಕೊಳ್ಬೇಕು, ನೀರು ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಚೆನ್ನಾಗಿ ಕಲಿಸ್ಕೊಳ್ಬೇಕು ಇದನ್ನು. ಒಲೆ ಮೇಲೆ ಒಂದು ಅಟ್ಟೆ ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕು. ಇದು ತೇಗು ಮರದ ಎಲೆ ಬುಡ ಕಟ್ ಮಾಡ್ಕೊಳ್ಬೇಕು. ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ದಂಟಿದು. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ಥರ. ಆಮೇಲೆ ಇದ್ರ ಮೇಲೆ ಮಧ್ಯದಲ್ಲಿ ಹಿಟ್ಟು ಹಾಕಿ ಮಡಚಬೇಕಾಗತ್ತೆ. ಎಲ್ಲ ಚಂದ ಮಾಡಿ ತೊಳೆದಿಟ್ಕೊಳ್ಬೇಕು. ಇದ್ರ ಮಧ್ಯೆ ನೀಟಾಗಿ ಹಿಟ್ಟು ಹಾಕ್ಕೊಳ್ಬೇಕು. ಹಿಟ್ಟಾಕಿ ಮಡ್ಚ್ಕೊಳ್ಬೇಕು. ಹೋಟೆಲಲ್ಲಿ ಇಡ್ಲಿ ಕೊಡ್ತಾರಲ್ಲ, ಆ ಥರ ಪಾರ್ಸಲ್ ಥರ ಕಟ್ಟಿ, ಆವಾಗ ಚೆನ್ನಾಗಿ ಬರುತ್ತೆ. ನಿಮಗೆ ಈ ಎಲೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಆದರೆ ಬಾಳೆ ಎಲೆ ಸ್ವಲ್ಪ ಬಾಡಿಸ್ಬೇಕಾಗುತ್ತೆ. ಪಾತ್ರೆಯಲ್ಲಿ ನಾನು ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಮಧ್ಯೆ ಹೋಲು ಹಾಗೆ ಕಾಣಿಸ್ಬೇಕು. ಇದು ಮತ್ತೆ ಕ್ಲೋಸ್ ಮಾಡ್ತಾಯಿದ್ದೀನಿ. ತರ್ಟಿ ಫೈವ್ ಅಥವಾ ಫಾರ್ಟಿ ಮಿನಿಟ್ಸ್ ಬೇಯಬೇಕಾಗುತ್ತೆ ಇದು. ತರ್ಟಿ ಫೈವ್ ಮಿನಿಟ್ಸ್ ಆಗಿದೆ. ನಾನು ಓಪನ್ ಮಾಡಿ ತೋರಿಸ್ತಿದ್ದೀನಿ. ಚೆನ್ನಾಗಿ ಬೆಂದಿದೆ ಇದು. ಒಳ್ಳೆ ಪರಿಮಳ ಬರ್ತುಂಟು. ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ, ಒಂದು ಕಟ್ ಮಾಡಿ. ಇದು ನಿಮಗೆ ಕೋಳಿ ಸಾರಿಗೆ, ಮೀನು ಸಾರಿಗೆ ಅಥವಾ ಚಟ್ನಿಗೆ ಯಾವುದ್ರಲ್ಲಾದರೂ ತಿನ್ಬೋದು. ಕೋಳಿ ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಹಣ್ಣಿನ ಸೀಸನ್ ಇರುವಾಗ ಹಣ್ಣಿನ ಪದಾರ್ಥ ಅಥವಾ ತಿಂಡಿ ಇವನ್ನೆಲ್ಲ ಮಾಡ್ಕೊಂಡು ತಿನ್ನಬೇಕು. ಆಮೇಲೆ ಮತ್ತೆ ನಮಗೆ ಬೇಕು ಅಂದರೂ ಸಿಗಲ್ಲ. ಇನ್ನೊಂದು ಸತಿ ಹಣ್ಣಿನ ಸೀಸನ್ ಬಂದಾಗಲೇ ಸಿಗೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ.